ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಇವತ್ತು ನಾವು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ತಿಳ್ಕೊಳ್ಳೋಣ. ಅದೇನು ಅಂದರೆ, ನಮ್ಮ ಆರಾ ಇರುತ್ತಲ್ಲ ನಮ್ಮ ದೇಹದ ಸುತ್ತು, ಆ ಆರಾ ನಮ್ಮಿಂದ ಬ್ರೇಕ್ ಆದಾಗ ಏನಾಗುತ್ತೆ, ಯಾವ ರೀತಿಯಾದ ಶಕ್ತಿಗಳು ನಮ್ಮ ದೇಹದೊಳಗೆ ಪ್ರವೇಶಿಸುತ್ತೆ, ಆ ಶಕ್ತಿಗಳು ನಮ್ಮ ದೇಹದೊಳಗೆ ಪ್ರವೇಶಿಸಿದಾಗ ಏನಾಗುತ್ತೆ ನಮಗೆ, ಅದನ್ನು ಹೇಗೆ ನಮ್ಮ ದೇಹದಿಂದ ನಾವು ಹೊರಗೆ ತೆಗಿಬೋದು, ಯಾವ ರೀತಿಯಾದ ಪ್ರಕ್ರಿಯೆಯನ್ನು ನಾವು ಮಾಡಬಹುದು, ಈ ವಿಷಯಗಳನ್ನು ಈ ವಿಡಿಯೋಲ್ಲಿ ನಾವು ತಿಳ್ಕೊಳ್ಳೋಣ. ನಿಮಗೆಲ್ಲ ಆರಾ ಅಂದರೆ ಏನು ಅಂತ ಗೊತ್ತೇ ಇರುತ್ತಲ್ವಾ? ಯಾರ್ಯಾರಿಗೆ ಗೊತ್ತಿಲ್ವೋ ಅವ್ರಿಗೆ ಸಿಂಪಲ್ಲಾಗಿ ಒಂದು ಸೆಂಟೆನ್ಸಲ್ಲಿ ಹೇಳ್ತೀನಿ. ನಮ್ಮ ದೇಹದ ಸುತ್ತು ಏಳು ಲೇಯರ್ಗಳಲ್ಲಿ ಒಂದು ದಿವ್ಯ ತೇಜಸ್ಸು ಇರುತ್ತೆ. ಅದು ನಮ್ಮನ್ನು ಕಾಪಾಡ್ತಾ ಇರುತ್ತೆ. ಅಂದರೆ ನಮ್ಮ ಚಕ್ರಾಸನ್ನ, ನಮ್ಮ ಆರೋಗ್ಯನ, ಇವೆಲ್ಲದನ್ನು ನಮ್ಮಲ್ಲಿರೋ ಬ್ಲಾಕೇಜಸ್ ಆಗದೆ ಇರೋ ರೀತಿ ಈ ರೀತಿ ಕಾಪಾಡ್ತಾ ಇರುತ್ತೆ. ಸೊ ಈ ಆರಾ ಅನ್ನೋದು ಬ್ರೈಟಾಗಿರುತ್ತೆ, ಅಂದರೆ ಪ್ರಕಾಶವಂತವಾಗಿರುತ್ತೆ. ಸಪೋಸ್ ನಮ್ಮ ಆರಲ್ಲಿ ಅಲ್ಲಿ ಇಲ್ಲಿ ಏನಾದರೂ ಒಂಚೂರು ಬ್ಲ್ಯಾಕ್ ಸ್ಪಾಟ್ಸ್ ಕಾಣಿಸ್ತಿದೆ ಅಥವಾ ಡಲ್ ಆಗಿದೆ ಅಂದರೆ ಆಗ ನಮ್ಮಲ್ಲಿ ಏನೋ ನೆಗೆಟಿವಿಟಿ ಸೇರಿಕೊಂಡಿದೆ, ಯಾರ್ದೋ ನೆಗೆಟಿವ್ ಕಣ್ಣು ಬಿದ್ದಿದೆ, ಅಥವಾ ನಮ್ಮ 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 ದೇಹದಲ್ಲಿ ಏನೋ ಬ್ಲಾಕೇಜಸ್ ಆಗಿದೆ ಚಕ್ರಾಸಲ್ಲಿ, ಹುಷಾರಿಲ್ಲ, ಈ ರೀತಿಯಾದ ನಮ್ಮ ನಮಗೆ ಲೈಫಲ್ಲಿ ಬರುವಂಥ ಈ ಪ್ರಾಬ್ಲಮ್ಸ್ ಎಲ್ಲ ಕೂಡ ಈ ಆರಾ ಡಲ್ ಆಗಿರೋದ್ರಿಂದಾನೆ. ಸೊ ನಾವು ಈ ಆರಾನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಈ ಆರಾನ ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ವಿಡಿಯೋನ ನಾನು ತುಂಬ ಹಿಂದೆಯೇ ಹಾಕಿದ್ದೆ. ಅದರ ಲಿಂಕನ್ನು ನಾನಿಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವೇನಾದರೂ ನೋಡಿಲ್ಲ ಅಂದರೆ ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಒಂದು ಸಲ ಆ ವಿಡಿಯೋನ ನೋಡಿಬಿಟ್ಟು ಆಮೇಲೆ ಬಂದು ಈ ವಿಡಿಯೋನ ನೋಡಿ. ಆಗ ಫಸ್ಟು ನಮ್ಮ ಆರಾನ ನಾವು ಹೇಗೆ ಕಾಪಾಡ್ಕೋಬೇಕು ಅನ್ನೋದು ಗೊತ್ತಾಗ್ಬಿಟ್ರೆ ಆಮೇಲೆ ಯೋ ನಮ್ಮ ಆರಾದಲ್ಲಿ ಏನಾದರೂ ಬ್ರೇಕೇಜಸ್ ಇದ್ದಾಗ ಅಥವಾ ಬ್ಲಾಕೇಜಸ್ ಇದ್ದಾಗ ಅದನ್ನು ನಾವು ಹೇಗೆ ಮತ್ತೆ ಅದನ್ನು ಸ್ಟ್ರಾಂಗ್ ಮಾಡ್ಕೋಬೋದು ಅನ್ನೋದು ಗೊತ್ತಾಗತ್ತೆ. ಇವಾಗ ಈ ಆರಾ ವೀಕಾಗಿ ಯಾವಾಗಾಗತ್ತೆ? ವೀಕ್ ಆದಾಗ ನಮ್ಮ ದೇಹದಲ್ಲಿ ಯಾವ ರೀತಿಯಾದಂಥ ಶಕ್ತಿಗಳು ಪ್ರವೇಶಿಸುತ್ತೆ? ನಮ್ಮ ಆರಾ ಅಂದ್ರೇ ಅದೊಂದು ಮ್ಯಾಗ್ನೆಟಿಕ್ ಫೀಲ್ಡ್. ಅದು ಪಾಸಿಟಿವ್ ಎನರ್ಜೀಸನ್ನು ಎಳ್ಕೊಳ್ಳುತ್ತೆ, ನೆಗೆಟಿವ್ ಎನರ್ಜೀಸನ್ನು ಎಳ್ಕೊಳ್ಳುತ್ತೆ. ಸೊ ಈ ಆರಾ ಈಗ ಹೇಗೆ ವೀಕ್ ಆಗುತ್ತೆ ಅನ್ನೋದು ನಾನು ಕೆಲವು ಉದಾಹರಣೆಗಳನ್ನು ಕೊಡ್ತೀನಿ. ಅದನ್ನು ಕೇಳಿದಾಗ ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ.
ಮೊದಲನೇದಾಗಿ, ಒಂದು ಆತ್ಮ ಇದ್ರೇ ಆ ಶರೀರಕ್ಕೆ ಅದು ಮನುಷ್ಯ ಅಂತ ಅನ್ನಿಸ್ಕೊಳ್ತಾನೆ ಅಲ್ವಾ? ಶರೀರಕ್ಕೆ ಆತ್ಮಕ್ಕೆ ಇರುವಂಥ ಕನೆಕ್ಷನ್ ಆ ಥರದ್ದು ಅಲ್ವಾ? ಅದು ನಿಮಗೂ ಗೊತ್ತೇ ಇದೆ. ಆತ್ಮ ಇದ್ರೇ ನಾವು ಜೀವನ್ ಜೀವಂತವಾಗಿ ಇದ್ದೀವಿ ಅಂತ ಅರ್ಥ. ಕೆಲವರು ಎಕ್ಸಾಮ್ಸಲ್ಲಿ ಫೇಲ್ ಆಗಿದ್ದೀವಿ ಅಂತ, ಲವ್ ಫೇಲ್ಯೂರ್ ಅಂತ, ನಾನು ಪ್ರೀತಿ ಮಾಡಿದವ್ರನ್ನ ಮದುವೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ, ಸಾಲ ಬಾಧೆಗಳನ್ನು ತಟ್ ತಡ್ಕೊಳ್ಳೋಕ್ಕಾಗದೆ, ಗಂಡ ಹೆಂಡತಿಯರ ಮಧ್ಯೆ ತುಂಬ ಜಗಳಗಳಾಗೋದು, ಈ ರೀತಿಯಾದ ಪ್ರಾಬ್ಲಮ್ಸಿಂದ ಸಣ್ಣದಾಗಿ ಪರಿಹಾರ ಮಾಡ್ಕೊಳ್ಳೋವಂಥದ್ದನ್ನು ಒಂದು ಭೂತ ಕನ್ನಡಿಯಲ್ಲಿ ನೋಡಿ ಅದನ್ನೇ ದೊಡ್ಡ ಪ್ರಾಬ್ಲಮ್ ಅಂತ ತಲೆಗೆ ಹಾಕ್ಕೊಂಡು ಸೂಸೈಡ್ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ ಅಲ್ವಾ? ಈಗ ಒಂದು ಆತ್ಮ ಭೂಮಿ ಮೇಲೆ ಬರಬೇಕಂದ್ರೆ ಅದಕ್ಕೂ ಮುಂಚೆ ಬ್ರಹ್ಮ ಆ ಆತ್ಮದ ಜೊತೆ ಮಾತಾಡಿರ್ತಾರೆ. ಏನು ಹೇಳಿರ್ತಾರೆ ಅಂದರೆ, ನೀನು ಭೂಮಿ ಮೇಲೆ ಇಂಥ ಶರೀರದಲ್ಲಿ ಹೋಗ್ತೀಯಾ, ಇಷ್ಟು ಕಾಲ ಬದ್ ಬದುಕಿರ್ತೀಯ, ಇಷ್ಟು ಉಸಿರಾಟಗಳನ್ನು ಆಡಿರ್ತೀಯ, ಈ ರೀತಿಯಾದ ಕರ್ಮಗಳನ್ನು ಮಾಡಿರ್ತೀಯ, ಇಂಥ ರೀ ಹಳೆ ಕರ್ಮಗಳನ್ನು ನೀನು ಕ ಕಳ್ಕೊಂಡು ವಾಪಸ್ ಬರ್ತೀಯ, ಇದನ್ನೆಲ್ಲ ಹೇಳಿ ಕಳಿಸಿರ್ತಾರೆ ಭೂಮಿಗೆ. ಆದರೆ ಆ ಆತ್ಮ ಭೂಮಿಗೆ ಬಂದು ಯಾವುದೋ ಒಂದು ಜೀವದಲ್ಲಿ ಒಂದು ಶರೀರದಲ್ಲಿ ಸೇರಿದಾಗ, ಮನುಷ್ಯನ ಶರೀರದಲ್ಲಿ ಎಸ್ಪೆಷಲಿ ಸೇರಿದಾಗ, ಆ ಮನುಷ್ಯ ಆ ಆತ್ಮ ಏನು ಮಾಡುತ್ತೆ, ಅಲ್ಲಿ ಬ್ರಹ್ಮನೊಂದಿಗೆ ಮಾತಾಡಿರುವಂಥ ಈ ವಿಷಯಗಳನ್ನೆಲ್ಲ ಮರೆತು ಭೂಮಿ ಮೇಲೆ ಬಂದಾಗ ಇನ್ನೂ ಹೊಸ ಹೊಸ ಕರ್ಮಗಳನ್ನೆಲ್ಲ ಮಾಡಿ, ಪಾಪಗಳನ್ನು ಎಲ್ಲ ಮಾಡಿ, ಎಲ್ಲವನ್ನ ಗುಡ್ಡೆ ಹಾಕ್ಕೊಂಡು ಆಮೇಲೆ ಹೋಗ್ತಾ ಇರ್ತಾನೆ ವಾಪಸ್ಸು. ಈಗ ಬ್ರಹ್ಮ ಒಬ್ಬ ಒಂದು ಆತ್ಮಕ್ಕೆ ನೀನು ಎಪ್ಪತ್ತ್ಮೂರು ವರ್ಷದವರೆಗೆ ಇರಬೇಕು ಭೂಮಿ ಮೇಲೆ, ಆಮೇಲೆ ವಾಪಸ್ ಇಲ್ಲಿಗೆ ಬರಬೇಕು ಅಂತ ಹೇಳಿ ಕಳಿಸ್ದಾಗ ಆ ಆತ್ಮ ಒಂದು ಮನುಷ್ಯನಲ್ಲಿ ಸೇರಿಕೊಂಡಾಗ ಆ ಮನುಷ್ಯ ಏನು ಮಾಡ್ತಾನೆ, ಯಾವುದೋ ಒಂದು ಈ ರೀತಿಯಾದ ಸಿಲ್ಲಿ ಕಾರಣಗಳಿಂದ ತನ್ನ ಪ್ರಾಣವನ್ನು ತ್ಯಜಿಸಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಆವಾಗ ಆ ಆತ್ಮ ಏನಾಗುತ್ತೆ, ಬ್ರಹ್ಮನ ಹತ್ರ ಹೋದರೆ ಅಲ್ಲಿ ಎಂಟ್ರಿ ಇರಲ್ಲ. ಯಾಕೆಂದರೆ ಬ್ರಹ್ಮ ಆಲ್ರೆಡಿ ಎಪ್ಪತ್ತ್ಮೂರು ವರ್ಷವರೆಗೂ ಬರಬಾರ್ದು ಅಂತ ಹೇಳಿರ್ತಾನೆ. ಈ ಕಡೆ ಭೂಮಿ ಮೇಲೂ ಇರೋಕ್ಕಾಗಲ್ಲ, ಯಾಕೆಂದರೆ ಈ ಮನುಷ್ಯ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಆವಾಗ ಆ ಆತ್ಮ ಎಷ್ಟು ನೋವನ್ನು ಅನುಭವಿಸ್ತಾ ಇರುತ್ತೆ. ಆ ಕಡೆ ಅಲ್ಲೂ ಹೋಗ್ ಹೋಗೋಕ್ಕಾಗದೆ, ಈ ಕಡೆ ಇಲ್ಲೂ ಇರೋಕ್ಕಾಗದೆ ಅಲ್ವಾ? ಈ ರೀತಿ ಆದಾಗ ಆ ಆತ್ಮಗಳು ಏನು ಮಾಡುತ್ತೆ, ಅಲ್ಲೂ ಹೋಗೋಕ್ಕಾಗದೆ ಇಲ್ಲೂ ಇರೋಕ್ಕಾಗದೆ ಏನು ಮಾಡುತ್ತೆ ಅಂದರೆ, ಯಾರ ಬಾಡಿ ಯಾರ ಬಾಡಿ ವೀಕ್ ಆಗಿದೆ, ಯಾರ ಆರಾ ವೀಕ್ ಆಗಿದೆ ಅಂತ ಹುಡುಕ್ತಾ ಇರುತ್ತೆ.
ಎಲ್ಲಿ ಯಾರ್ದು ವೀಕಾಗಿ ಕಾಣಿಸುತ್ತೋ ಅವರೊಳಗಡೆ ಹೋಗಿ ಈ ರೀತಿಯಾದ ಕಷ್ಟಗಳನ್ನೆಲ್ಲ ಅವ್ರಿಗೆ ತಂದು ಕೊಡ್ತಾ ಇರುತ್ತೆ. ಯಾಕೆಂದರೆ ಇವಾಗ ಒಂದು ಮನುಷ್ಯ ಒಂದು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾನೆ ಅಂದರೆ ಅದು ಅವನು ಹುಟ್ಟಿದಾಗಿಂದ ಬಂದಿರುವಂಥ ಕಷ್ಟ ಅಲ್ಲ, ಮಧ್ಯದಲ್ಲಿ ಬಂದಿರುವಂಥ ಕಷ್ಟ. ಆ ಕಷ್ಟಕ್ಕೂ ಅವನು ಫಸ್ಟಿಂದ ಬದುಕಿ ಬಂದಿರುವಂಥ ಒಂದು ಲೈಫ್ಗೂ ಸಂಬಂಧನೇ ಇರಲ್ಲ. ಸೊ ಇದು ಯಾಕೆ ಈ ಥರ ಆಗಿದೆ ಅಂದರೆ, ಆರಾ, ನಮ್ಮ ಆರಾನ ನಾವು ವೀಕ್ ಮಾಡಿಕೊಂಡಾಗ ಈ ರೀತಿಯಾದ ದುಷ್ಟಶಕ್ತಿಗಳು ನಮ್ಮಲ್ಲಿ ಪ್ರವೇಶ ಮಾಡುತ್ತೆ. ಇದು ಮೊದಲನೇದಾಯ್ತು. ಈಗ ಎರಡನೇದು ಬಂದು ಮಕ್ಕಳು. ಒಂದು ಗಂಡು ಒಂದು ಹೆಣ್ಣು ಮದುವೆ ಮಾಡ್ಕೊಂಡ್ಮೇಲೆ ನ್ಯಾಯದ ನ್ಯಾಯವಾದ ರೀತಿಯಲ್ಲಿ ಅವ್ರಿಗೆ ಒಂದು ಮಗು ಆಗತ್ತೆ ಅಲ್ವಾ? ಆದರೆ ಈಗಿನ ಯಂಗ್ ಜನ್ರೇಷನ್ ಏನು ಮಾಡ್ತಾರೆ, ನಮಗೆ ಸ್ಪೇಸ್ ಬೇಕು, ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು, ನಮಗೆ ಫ್ರೀ ಲೈಫ್ ಬೇಕು, ನಮಗೆ ಒಂದು ವರ್ಷ ಮಕ್ಕಳು ಬೇಡ, ಎರಡು ವರ್ಷ ಮಕ್ಕಳು ಬೇಡ ಬೇಡ ಆರು ವರ್ಷ ಮಕ್ಕಳು ಬೇಡ ಅಂತ ಪೋಸ್ಟ್ಪೋನ್ ಮಾಡ್ಕೊಳ್ತಾ ಇರ್ತಾರೆ. ಈ ಥರ ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತಾರಲ್ವ, ಆ ಟೈಮಲ್ಲಿ ಏನಾದರೂ ಪ್ರೆಗ್ನೆನ್ಸಿ ಬಂತು ಅಂದರೆ, ಅಯ್ಯೋ ಇದು ಅನ್ಎಕ್ಸ್ಪೆಕ್ಟೆಡಾಗಿ ಬಂತು, ನಾವು ಇವಾಗಲೇ ಪ್ರಿಪೇರ್ ಆಗಿಲ್ವಾ, ಆಗಿಲ್ಲ ಅಲ್ವಾ ಪೇರೆಂಟ್ಸ್ ಆಗೋದಕ್ಕೆ, ಇದನ್ನು ತೆಗೆಸಾಕ್ಬಿಡೋಣ ಅಂತ ಈಸಿಯಾಗಿ ಏನೋ ಡ್ರೆಸ್ ಚೇಂಜ್ ಮಾಡಿದಷ್ಟು ಈಸಿಯಾಗಿ ಅಂದ್ಕೊಂಡು ಡಾಕ್ಟರ್ ಹತ್ರ ಹೋಗ್ತಾರೆ. ಯಾವಾಗಲೂ ಹೇಳ್ತಾರೆ, ಸ್ಟೈಲಾಗಿ ಹೇಳ್ತಾರಲ್ಲ, we are not yet prepared for being parents ಅಂತ. ಆ ಥರ ಹೋಗಿ ಹೇಳ್ತಾರೆ, ನಾವು ಇನ್ನೂ ಪೇರೆಂಟ್ಸ್ ಆಗೋಕ್ಕೆ ಪ್ರಿಪೇರ್ ಆಗಲಿಲ್ಲ, ನಮಗಿನ್ನೂ ಸ್ವಲ್ಪ ಸ್ಪೇಸ್ ಬೇಕು, ಸ್ವಲ್ಪ ಟೈಮ್ ಬೇಕು, ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದೆ, ಸೊ ಅಬಾರ್ಟ್ ಮಾಡಿಬಿಡಿ ಅಂತ ಹೇಳ್ತಾರೆ. ಡಾಕ್ಟರ್ಸ್ ಏನು, ಇವ್ರ ಪೇಷಂಟ್ಸ್ ಏನು ಹೇಳ್ತಾರೆ ಅದನ್ನೇ ಅಲ್ವಾ ಕೇಳ್ತಾರೆ. ಓಕೆ, ಅವರೂ ಮಾಡಿಬಿಡ್ತಾರೆ. ಆದರೆ ಆ ಪುಟಾಣಿ ಆತ್ಮ ಏನು ಪಾಪ ಮಾಡಿತ್ತು, ಎಷ್ಟೊಂದು ನರಕಗಳು, ಎಷ್ಟೊಂದು ಕಷ್ಟಗಳು ಎಲ್ಲವನ್ನು ಅನುಭವಿಸಿ ಸದ್ಯ ಈಗಲಾದರೂ ನನಗೆ ಮುಕ್ತಿ ಸಿಕ್ತು, ಒಂದು ತಾಯಿ ಗರ್ಭದಲ್ಲಿ ಹೋಗಿ ಸೇರ್ಕೋಬೋದು, ನಾನು ಒಂದು ಜನ್ಮ ತಾಳ್ಬೋದು ಅಂತ ಖುಷಿಯಾಗಿ ಬಂದು ಆ ತಾಯಿ ಗರ್ಭದಲ್ಲಿ ಸೇರ್ಕೊಂಡ ತಕ್ಷಣವೇ ಅದನ್ನು ಹೊಸ್ಕಾಕಿದಾಗ ಆ ಆತ್ಮ ಎಷ್ಟು ನೋವನ್ನು ಅನುಭವಿಸುತ್ತೆ. ವಾಪಸ್ ಹೋಗೋಕ್ಕಾಗಲ್ಲ, ಯಾಕೆಂದರೆ ಬ್ರಹ್ಮ ಅದಕ್ಕೆ ಇಷ್ಟು ಟ ಲೈಫ್ ಸ್ಪ್ಯಾನ್ ಅಂತ ಕೊಟ್ಟಿದ್ದಾರೆ, ಇಲ್ಲೇ ಇರೋಕ್ಕಾಗಲ್ಲ, ಯಾಕಂದರೆ ಇವ್ರು ತೆಗ್ಸಾಕ್ಬಿಟ್ಟಿದ್ದಾರೆ. ಈಗೇನು ಮಾಡುತ್ತೆ ಆ ಆತ್ಮ? ಮತ್ತೆ ಸೇಮ್ ಥಿಂಗ್, ಯಾರ ಅವರ ವೀಕ್ ಆಗಿದೆಯಾ ಅಂತ ನೋಡುತ್ತೆ, ಅವರಲ್ಲಿ ಹೋಗಿ ಪ್ರವೇಶಿಸುತ್ತೆ. ಇವಾಗ ಮೂರನೇದು, ಈಗ ಒಂದು ಫ್ಯಾಮಿಲಿ ಅಂತ ಇರುತ್ತಲ್ವಾ, ಫ್ಯಾಮಿಲಿಯಲ್ಲಿ ಎಲ್ಲರೂ ಇರ್ತಾರೆ. ಅವರಲ್ಲಿ ಗಂಡನೋ ಅಥವಾ ಹೆಂಡ್ತಿನೋ ಅಥವಾ ಮಗಳು, ಮಗ, ಅಮ್ಮ, ಅಪ್ಪ, ಅತ್ತೆ, ಮಾವ, ಈ ರೀತಿಯಾದ ಒಂದು ಸಂಬಂಧಗಳಲ್ಲಿ ಯಾರಾದರೂ ತುಂಬ ಕ್ಲೋಸ್ ಆಗಿರೋರು ಈ ಲೋಕನ ಬಿಟ್ಟು ಹೋದಾಗ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ಅಲ್ಲ, ನಮಗೆ ತುಂಬ ಕ್ಲೋಸ್ ಆಗಿರೋ ಯಾರೇ ಆಗಿರಲಿ, ಯಾವುದೋ ಒಂದು ರಿಲೇಷನ್ಶಿಪ್ ನಮಗೆ ಅವ್ರ ಜೊತೆ ತುಂಬ ಕ್ಲೋಸ್ ಆಗಿದ್ದೀವಿ, ಆದರೆ ಅವರು ಅಕಾಲ ಮರಣನ ಹೊಂದಿದ್ದಾರೆ. ಆಗ ನಾವು ಅವರನ್ನು ಪದೇ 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 ನೆನೆಸ್ಕೊಂಡು ಅಳ್ತಾನೇ ಇರೋದು, ಮೂರೊತ್ತು ಊಟ ಮಾಡದೆ ನಿದ್ದೆ ಮಾಡದೆ ತುಂಬಾ ಅವ್ರನ್ನ ನಮ್ಮ ಯೋಚನೆಯಲ್ಲಿ ಅವ್ರನ್ನ ಕಟ್ಟಾಕ್ಬಿಡ್ತಾ ಇದ್ದೀವಿ ನಮ್ಮ ಎಮೋಷನ್ಸಲ್ಲಿ. ಆ ರೀತಿಯಾಗಿ ಅವ್ರನ್ನ ಯೋಚನೆ ಮಾಡಿಕೊಂಡು ಅಳ್ತಾನೇ ಇರ್ತೀವಿ, ಅವ್ರ ಬಗ್ಗೆ ತುಂಬ ಬೇಜಾರು ಮಾಡ್ಕೊಳ್ತಾನೆ ಇರ್ತೀವಿ ಅಲ್ವಾ? ಅದು ತುಂಬ ತಪ್ಪು. ಒಬ್ಬರು ಈ ಲೋಕನ ಬಿಟ್ಟು ಹೋಗಿದ್ದಾರೆ ಅಂದರೆ ನಾವೇನು ಮಾಡಬೇಕು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ಕೋಬೇಕು. ಅದು ಬಿಟ್ಟು ನೀನು ಎಲ್ಲಿದ್ಯಾ, ಮತ್ತೆ ಹುಟ್ಟಿ ಬಾ, ಮತ್ತೆ ಬಾ, ಯಾಕೆ ನನ್ನ ಬಿಟ್ಟು ಹೋದೆ, ಯಾಕೆ ನನ್ನ ಬಿಟ್ಟು ಹೋದೆ ಅಂತ ನಾವು ತುಂಬ ಬೇಜಾರು ಮಾಡಿಕೊಂಡು ಎಮೋಷನ್ಸಲ್ಲಿ ಅವ್ರನ್ನ ಕಟ್ಟಾಕಿದಾಗ ಆ ಆತ್ಮಕ್ಕೆ ಅಲ್ಲಿಗೆ ಹೋಗೋಕ್ಕೂ ಆಗಲ್ಲ, ಇಲ್ಲಿಗೆ ವಾಪಸ್ ಬರೋಕ್ಕೂ ಆಗಲ್ಲ, ಒದ್ದಾಡ್ತಾ ಇರುತ್ತೆ. ಈ ರೀತಿಯಾಗಿ ಒಂದು ಒದ್ದಾಡ್ತಾ ಇರುವಂಥ ಆತ್ಮ ಏನು ಮಾಡುತ್ತೆ? ಮತ್ತೆ ಸೇಮ್ ಥಿಂಗ್, ಮತ್ತೆ ಯಾರು ಅವರ ವೀಕ್ ಆಗಿದೆಯೋ ಅವರಲ್ಲೋಗಿ ಪ್ರವೇಶಿಸುತ್ತೆ. ಆದ್ದರಿಂದ ನಾವು ಯಾರಾದರೂ ನಮಗೆ ಕ್ಲೋಸ್ ಆಗಿರೋರು ಹೋದರೆ ಖಂಡಿತ ದುಃಖ ಆಗುತ್ತೆ, ಅಳ್ತೀವಿ. ಅತ್ತು ಆ ದುಃಖನ ಫುಲ್ಲು ಕರಗಿಸ್ಕೊಂಡು ಆಮೇಲೆ ಸ್ವಲ್ಪ ಮೈಂಡು ನಮಗೆ ಒಂದು ಸ್ಟೇಬಲ್ ಆದಮೇಲೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ದೇವರಲ್ಲಿ ಬೇಡ್ಕೋಬೇಕು. ಅವ್ರಿಗೆ ಅವ್ರಿಗೆ ಏನು ಇಷ್ಟನೋ ಅದನ್ನು ಮಾಡಿಕೊಂಡು ಅವ್ರ ಜೊತೆ ನಾವು ಕಳೆದಂಥ ಸಂತೋಷವಾದ ಕ್ಷಣಗಳನ್ನು ನೆನೆಸ್ಕೊಂಡು ಅವರು ಎಲ್ಲಿದ್ದರೂ ಖುಷಿಯಾಗಿದ್ದಾರೆ ಅಂತ ಅಂದ್ಕೊಂಡು ನಾವು ಖುಷಿಯಾಗಿದ್ದಾಗ ಆ ಆತ್ಮ ಕೂಡ ಖುಷಿ ಪಡುತ್ತೆ. ಅದು ಬಿಟ್ಟು ನಾವು ಅವ್ರನ್ನ ಪದೇ ಪದೇ ನೆನೆಸ್ಕೊಂಡು ಅವ್ರ ತುಂಬಾ ಅವ್ರನ್ನ ನೆನೆಸ್ಕೊಂಡು ಎಮೋಷನ್ಸಲ್ಲಿ ಕಟ್ಟಾಕಿದಾಗ ಅವರು ನಮ್ಮ ಅವ್ರ ಆತ್ಮ ಆ ಕಡೆ ಹೋಗೋಕ್ಕಾಗದೆ ನಮ್ಮ ಸುತ್ತಾನೇ ಇರುತ್ತೆ. ಆ ಆತ್ಮ ನಮ್ಮ ಜೊತೆ ಮಾತಾಡ್ತಾ ಇರುತ್ತೆ, ಅದು ನಮಗೆ ಕೇಳಿಸಲ್ಲ. ಆದರೆ ನಾವು ಅವ್ರನ್ನ ನೆನ್ಸ್ಕೊಂಡು ಬೇಜಾರು ಮಾಡ್ಕೊಳ್ತಾ ಇರ್ತೀವಿ. ಆಗ ಆ ಆತ್ಮಕ್ಕೆ ಎಷ್ಟು ಬೇಜಾರಾಗುತ್ತೆ, ನಾನು ಇಲ್ಲಿದ್ದೀನಿ, ನಾನು ನಾನು ಅಲ್ಲೆಲ್ಲೋ ಇದ್ದೆ, ನೀನನ್ನು ಕರೆದೆ, ನಾನು ಬಂದಿದ್ದೀನಿ, ನೀನು ಸುತ್ತಾನೇ ಇದ್ದೀನಿ, ಮತ್ತು ಯಾಕೆ ನೀನು ನನ್ನ ಜೊತೆ ಮಾತಾಡ್ತಾ ಇಲ್ಲ ಅಂತ ಅದಕ್ಕೆ ಕೋಪ ಬರುತ್ತೆ ಅಲ್ವಾ? ಈಗ ನಾವು ನಮ್ಮ ಪಕ್ಕದಲ್ಲಿ ಯಾರಾದರೂ ಕೂತಿದ್ರೆ ಅವ್ರನ್ನ ಕರೆದು ಮಾತಾಡಿದಾಗ ಅವ್ರು ನಮ್ಮ ಮಾತು ಕೇಳಿಲ್ಲ ಅಂದರೆ ನಮ್ಗೆ ಎಷ್ಟು ಕೋಪ ಬರುತ್ತಲ್ವ? ಅದೇ ರೀತಿಯೇ ಈ ಆತ್ಮಕ್ಕೂ ಕೋಪ ಬರುತ್ತೆ. ಆಗ ಆತ್ಮಕ್ಕೆ ಕೋಪ ಬಂದಾಗ ಮತ್ತೇನು ಮಾಡುತ್ತೆ? ಯಥಾ ಪ್ರಕಾರ ಯಾರು ಅವರ ವೀಕ್ ಆಗಿದೆಯೋ ಹೋಗಿ ಅವರಲ್ಲಿ ಸೇರ್ಕೊಳ್ಳುತ್ತೆ. ಅರ್ಥ ಆಯ್ತಾ ಸ್ನೇಹಿತರೆ? ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಷ್ಟೋ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ. ಈ ರೀತಿ ಒಂದಾದ್ರ ಮೇಲೊಂದು ಒಂದಾದ್ರ ಮೇಲೊಂದು ಒಂದಾದ್ರ ಮೇಲೊಂದು ತಪ್ಪುಗಳು ಮಾಡ್ತಾ ಹೋದಾಗ ನಮ್ಮ ಆರಾಲಿ ಬ್ರೇಕೇಜಸ್ ಇರುತ್ತೆ, ತೂತುಗಳಿರುತ್ತೆ, ಮತ್ತು ಎನರ್ಜೀಸು ಕೊಳ್ತೋಗಿ ಒಂದು ಕಸದ ಬುಟ್ಟಿ ಥರ ಆಗ್ಬಿಟ್ಟಿರುತ್ತೆ ದೇಹ, ಮನಸ್ಸು ಎಲ್ಲವೂ.
ಮನೆ ತುಂಬ ನಮಗೆ ಕಸ ಇದ್ದರೆ ಹೇಗನ್ಸುತ್ತೆ? ಇಷ್ಟ ಆಗುತ್ತಾ? ಇಲ್ಲ ತಾನೇ, ಅಸಹ್ಯ ಅನ್ಸುತ್ತಲ್ವ? ಇಮಿಡಿಯೇಟಾಗಿ ಕ್ಲೀನ್ ಮಾಡ್ತೀವಿ. ಹಾಗಿರುವಾಗ ನಮ್ಮ ಆರಲ್ಲಿ ಕಸ ತುಂಬ್ಕೊಂಬಿಟ್ರೆ ಹೇಗಿರುತ್ತೆ? ಆ ಕಸ ಏನು ಮಾಡುತ್ತೆ? ನಮ್ಮ ದೇಹದ ಮೇಲೆ, ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ ಅಲ್ವಾ? ಅದಕ್ಕೆ ನಮಗೆ ಅನಾರೋಗ್ಯಗಳೆಲ್ಲ ಬರೋದು, ಕಷ್ಟಗಳು ಎಲ್ಲನೂ ಬರೋದು. ಸೊ ಈ ರೀತಿ ಅಲೆದಾಡ್ತಾ ಇರುವಂಥ ಆತ್ಮಗಳೇನು ಮಾಡುತ್ತೆ, ಯಾರು ತುಂಬ ವೀಕ್ ಆಗಿದ್ದಾರೆ, ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಕುಸ್ದೋಗ್ತಾರೆ, ಅಂದರೆ ಅವ್ರ ಪ್ರಾಣ ಕೂಡ ಬಿಡೋಷ್ಟು ಈ ರೀತಿಯಾಗಿ ಒಂದು ತುಂಬ ಡೌನ್ ಆಗ್ತಾರೆ, ವೀಕ್ ಆಗ್ತಾರೆ, ಇಂಥವ್ರನ್ನ ಹುಡುಕ್ತಾ ಇರುತ್ತೆ. ನಾನು ಪ್ರತಿಯೊಂದು ವಿಡಿಯೋಲು ಪಾಸಿಟಿವ್ ಮೈಂಡ್ಸೆಟ್ಟು, ಪಾಸಿಟಿವ್ ಆಗಿರಿ, ನೆಗೆಟಿವ್ ಆಗಿ ಮಾತಾಡಬೇಡಿ, ನೆಗೆಟಿವ್ ಆಗಿ ಆಲೋಚನೆ ಮಾಡಬೇಡಿ ಅಂತ ಹೇಳ್ತಿರ್ತೀನಲ್ವಾ, ಅದು ಕೂಡ ಇದೇ ಒಂದು ಮೇಯ್ನ್ ರೀಸನ್. ಯಾಕೆ ಅಂದರೆ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದ ಇದ್ದಷ್ಟು ನಮ್ಮ ಮೈಂಡ್ಸೆಟ್ ಪಾಸಿಟಿವ್ ಆಗಿರುತ್ತೆ, ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್, ನಮ್ಮ ಆತ್ಮವಿಶ್ವಾಸ ಅನ್ನೋದು ಜಾಸ್ತಿ ಆಗಿರುತ್ತೆ. ಆತ್ಮವಿಶ್ವಾಸ ಜಾಸ್ತಿ ಆಗಿದ್ದಾಗ ನಮ್ಮ ಆರಾ ಬ್ರೈಟಾಗಿರುತ್ತೆ, ಎಲ್ಲಿನೂ ಯಾವ ನೆಗೆಟಿವಿಟಿನೂ ಬರೋದಕ್ಕೆ ಸಾಧ್ಯನೇ ಆಗಿರಲ್ಲ. ಈ ಅರ್ಧಾಂತರವಾಗಿ ಈ ಪ್ರಪಂಚನ ಬಿಟ್ಟು ಹೋಗಿರ್ತಾರಲ್ವ, ಅಂಥವ್ರ ಆತ್ಮ ಬೇಕಾದಷ್ಟು ನಮ್ಮ ಸುತ್ತ ತಿರುಗ್ತಾ ಇರ್ತದೆ. ಅದು ನಮ್ಮೊಳಗೆ ಬರಬೇಕು ಅಂದರೆ ಅದಕ್ಕೇನು ಬೇಕಾದಷ್ಟು ಜಾಗ ಬೇಕಿಲ್ಲ, ಒಂದು ಸೂಜಿಯಷ್ಟು ಹೋಲಿದ್ರೂ ಸಾಕು, ಬಂದು ತೂರ್ಕೊಂಡ್ಬಿಡುತ್ತೆ. ಅದಕ್ಕೆ ನಮ್ಮ ಆರಾ ಫುಲ್ ಬ್ರೈಟಾಗಿದ್ದರೆ ನಮ್ಮ ದೇಹದ ಸುತ್ತ ಒಂದು ಬಲೂನ್ ಥರ ಅದು ನಮ್ಮನ್ನು ಪ್ರೊಟೆಕ್ಷನ್ ಮಾಡುತ್ತೆ. ಅರ್ಥ ಆಗ್ತಿದ್ಯಾ? ಸೊ ಇದನ್ನೆಲ್ಲ ನಾವು ಈ ಥರ ಆಗದೆ ನಾವು ನಮ್ಮನ್ನು ನಾವು ಹೇಗೆ ಕಾಪಾಡ್ಕೋಬೇಕು ಅಂದರೆ ನಮ್ಮ ಆರಾನ ಕ್ಲೆನ್ಸ್ ಮಾಡಬೇಕು, ಅಂದರೆ ಶುದ್ಧೀಕರಣ ಮಾಡಬೇಕು. ಅದ್ರ ಜೊತೆಗೆ ಲಾಕ್ ಮಾಡಿ ಪ್ರೊಟೆಕ್ಷ ಪ್ರೊಟೆಕ್ಷನ್ ಮಾಡ್ಕೋಬೇಕು. ಈಗ ಈ ಆರಾನ ಹೇಗೆ ಕ್ಲೆನ್ಸ್ ಮಾಡ್ಕೋಬೇಕು, ಹೇಗೆ ಲಾಕ್ ಮಾಡಬೇಕು, ಹೇಗೆ ಪ್ರೊಟೆಕ್ಷನ್ ಮಾಡ್ಕೋಬೇಕು ಅಂತ ಕೇಳ್ತೀರಾ? ಅದಕ್ಕೆ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ನಾಳೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇದರಲ್ಲೇ ಅಂದರೆ ತುಂಬ ಲೆಂತಿ ಆಗಿಬಿಡುತ್ತೆ, ನಾಳೆ ಮಾಡ್ತೀನಿ. ಆದರೆ ಇವಾಗ ಕೆಲವು ಟಿಪ್ಸ್ ಕೊಡ್ತೀನಿ. ಮೊದಲನೇದು, ದೇವರಿಗೆ ಆರತಿ ಮಾಡೋದು. ದೇವ್ರಿಗೆ ಆರತಿ ಮಾಡೋದಂದರೆ ಕೆಲವ್ರನ್ನ ನಾನು ನೋಡಿದ್ದೀನಿ, ದೇವ್ರ ಫೋಟೋ ಕೆಳಗೆಲ್ಲೋ ಇರುತ್ತೆ, ಇವರು ಆರತಿ ಸೊಂಟ ಬಗ್ ಬಗ್ಸಲ್ಲ, ನಿಂತ್ಕೊಂಡೇ ಆರತಿ ಮಾಡಿಬಿಡ್ತಾ ಇರ್ತಾರೆ. ಆ ರೀತಿ ಅಲ್ಲ ಸ್ನೇಹಿತರೆ, ದೇವರ ಫೋಟೋ ಎಲ್ಲಿದೆ ಆ ದೇವರ ಸುತ್ತು ನಾವು ಆರತಿನ ಬೆಳಗಬೇಕು.
ನಮ್ಮ ಕಡೆಯಿಂದ ನೋಡಿಕೊಂಡ್ರೆ ನಾವು ಆ ಆರತಿನ ಆ ಆರತಿಯಿಂದ ನಮ್ಮ ಆರಾ ಶುದ್ಧೀಕರಣ ಆಗ್ತಾ ಇದೆ, ಸ್ಟ್ರಾಂಗ್ ಆಗ್ತಾ ಇದೆ. ನಾವು ಈ ಕಡೆಯಿಂದ ನಾವು ಆ ಕಡೆಗೆ ನೋಡಿದಾಗ ದೇವರಿಗೆ ನಾವು ಆರತಿ ಮಾಡ್ತಿದ್ದೀವಿ, ದೇವರು ನಮ್ಮ ಆರಾನ ಸ್ಟ್ರಾಂಗ್ ಮಾಡ್ತಿದ್ದಾರೆ. ಅರ್ಥ ಆಯ್ತಲ್ವಾ? ಆದ್ದರಿಂದ ಇನ್ಮೇಲೆ ನೀವು ಮನೆಗಳಲ್ಲಿ ದಿನ ಬೆಳಗ್ಗೆ ಸಂಜೆ ಆರತಿ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆರತಿ ಮಾಡೋ ಟೈಮಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಂದರೆ ಅವರ ಮಂತ್ರನ ಏನೋ ಯಾವುದೋ ಒಂದು ಸಣ್ಣ ಮಂತ್ರ ನಿಮ್ಮ ಬಾಯಿಗೆ ಯಾವುದು ಬರುತ್ತೋ ಅದನ್ನು ಒಂದು ಮೂರು ಸಲ, ಆರು ಸಲ, ಒಂಬತ್ತು ಸಲ ಹೇಳ್ಕೊಳ್ತಾ ಆರತಿ ಮಾಡಿ. ಅಂಗಡಿಗಳು ಮಾ ನಡೆಸ್ತಾ ಇರೋರಾದರೆ ಅಂಗಡಿ ಓಪನ್ ಮಾಡಿದ ತಕ್ಷಣ ಫುಲ್ಲು ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಫಸ್ಟು ಆರತಿ ಮಾಡಿ. ಆಗ ನಿಮ್ಮ ಅಂಗಡೀಲಿ ಯಾವುದೇ ನೆಗೆಟಿವ್ ಎನರ್ಜೀಸ್ ಬರೋದಿಲ್ಲ. ಸೊ ಈ ರೀತಿ ನಾವು ಆರತಿ ಮಾಡ್ತಾ ಇರೋದ್ರಿಂದ ರೆಗ್ಯುಲರಾಗಿ ನಮ್ಮ ಆರಾ ಕ್ಲೆನ್ಸ್ ಆಗ್ತಾ ಇರುತ್ತೆ, ಲಾಕ್ ಆಗ್ತಾ ಇರುತ್ತೆ, ದುಷ್ಟಶಕ್ತಿಗಳು ನಮ್ಮ ಆರಾ ಒಳಗೆ ಪ್ರವೇಶಿಸಲ್ಲ. ಇದೊಂದು. ಈಗ ಎರಡನೇದು ಬಂದು ಉಪ್ಪು ನೀರು. ಉಪ್ಪು ಉಪ್ಪಿಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನೆಗೆಟಿವ್ ಎನರ್ಜೀಸ್ನ ತೆಗೆ ತೆಗೆದು ಹಾಕುವಂಥ ಶಕ್ತಿ ಇದೆ ಅಲ್ವಾ? ಸೊ ನಾವು ನಮಗೇನಾದರೂ ಸಮುದ್ರದ ಉಪ್ಪು, ಸೀ ಸಾಲ್ಟ್ ಸಿಕ್ಕಿದ್ರೆ ಅಥವಾ ಹಿಮಾಲಯ ಸಾಲ್ಟು ನಮಗೆ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ತಂದು ನಾವು ಸ್ನಾನ ಮಾಡೋಂಥ ನೀರಲ್ಲಿ ಒಂದು ಚೂರು ಹಾಕಿಬಿಟ್ಟು ಆ ನೀರನ್ನು ನಾವು ಸ್ನಾನ ಮಾಡಿದಾಗ ನಮ್ಮ ದೇಹದಲ್ಲೇನಾದರೂ ಆಲ್ರೆಡಿ ನಮ್ಮ ಆರಾ ವೀಕ್ ಆಗಿದ್ದರೆ ಅಥವಾ ಎಲ್ಲಾದರೂ ಅಲ್ಲಲ್ಲೂ ಬ್ರೇಕೇಜಸ್ ಇದ್ದರೆ, ಹೋಲ್ಸ್ ಇದ್ದರೆ ಇಮಿಡಿಯೇಟಾಗಿ ಕ್ಲೋಸ್ ಆಗುತ್ತೆ. ನಮ್ಮ ಬಾಡಿಲಿ ಏನಾದರೂ ನೆಗೆಟಿವ್ ಎನರ್ಜೀಸ್ ಬಂದಿದ್ದರೆ ಇಮಿಡಿಯೇಟಾಗಿ ತೆಗೆದು ಹಾಕತ್ತೆ ತೆಗೆದಾಕತ್ತೆ. ಅಥವಾ ಆಲ್ರೆಡಿ ನಾವು ಈ ರೀತಿ ಒಂದು ಮೂರು ನಾಲ್ಕು ದಿನಕ್ಕೊಂದ್ಸಲ ಉಪ್ಪನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಆರಾ ಫುಲ್ಲು ಬ್ರೈಟ್. ಒಂದು ಇವತ್ತು ಸ್ನಾನ ಮಾಡಿರ್ತೀವಿ, ಬ್ರೈಟಾಗಿರುತ್ತೆ, ಇನ್ನೊಂದು ಮೂರು ನಾಲ್ಕು ದಿನ ಅಷ್ಟೊತ್ತಿಗೆ ಆ ಉಪ್ಪಿನ ಎಫೆಕ್ಟ್ ಹೋಗಿರುತ್ತೆ, ಮತ್ತೆ ಒಂದು ಸಲ ಸ್ನಾನ ಮಾಡಿ. ಸೊ ಈ ರೀತಿ ನಾವು ಮಾಡ್ತಾ ಹೋದಷ್ಟು ನಮ್ಮ ಆರಾನ ನಾವು ಕಾಪಾಡ್ಕೊಳ್ತಾ ಇರ್ತೀವಿ. ನೀವು ಸಪೋಸ್ ಎಲ್ಲಾದರೂ ಹೊರಗೆ ಹೋಗಿ ಬಂದಿರ್ತೀರ, ಹೊರಗೆ ಹೋಗಿ ಬಂದಿದ ತಕ್ಷಣ ನಿಮಗೇನೋ ಅನ್ಕಂಫರ್ಟಬಲ್ ಅನ್ನಿಸ್ತಾ ಇದೆ, ಮೈಯೆಲ್ಲ ನೋವು, ಮೈಕೈ ನೋವು, ಏನೋ ಒಂಥರ ಏನೋ ಹುಷಾರೇ ಇಲ್ಲ ಅನ್ನೋ ಥರ ಅನಿಸುತ್ತಲ್ವ? ತುಂಬ ಜನಕ್ಕೆ ಅನಿಸೇ ಅನಿಸುತ್ತೆ. ಆಗ ನಿಮ್ಮಲ್ಲಿ ಆರಾ ಸ್ವಲ್ಪ ವೀಕ್ ಆಗಿದೆ, ಏನೋ ಒಂಥರ ನೆಗೆಟಿವ್ ಎನರ್ಜಿ ಬರ್ತಾ ಇದೆ ಅಂತ ಅನ್ಸುತ್ತಲ್ವಾ? ಆಗ ಒಂದು ಬಕೆಟಲ್ಲಿ ನೀರು ತಗೊಂಡು ಇಮಿಡಿಯೇಟಾಗಿ ಈ ಒಂದು ಎರಡು ಸ್ಪೂನ್ ಉಪ್ಪು ಹಾಕಿಬಿಟ್ಟು ನಿಮ್ಮ ಪಾದಗಳು ಮತ್ತು ನಿಮ್ಮ ಎರಡು ಕೈಗಳು, ಅಂಗೈಗಳು ಅದರಲ್ಲಿ ಸ್ವಲ್ಪ ಹೊತ್ತು ಒಂದು ಹತ್ತು ಹದಿನೈದು ನಿಮಿಷ ಅದರಲ್ಲಿ ಇಟ್ಕೊಂಬಿಡಿ. ಆಗ ಆ ನೆಗೆಟಿವ್ ಎನರ್ಜಿನ ತೆಗೆದು ಹಾಕುತ್ತೆ, ಇಮಿಡಿಯೇಟಾಗಿ ನೀವು ಸರಿ ಹೋಗ್ತೀರಾ. ಇದನ್ನು ಬೇಕಾದ್ರೆ ನೀವು ಮಾಡಿ ನೋಡಿ, ನಿಮಗೆ ನೆಕ್ಸ್ಟ್ ಟೈಮ್ ಆ ಥರ ಅನ್ನಿಸ್ದಾಗ. ಇನ್ನು ಕೊನೆಯದಾಗಿ ಧ್ಯಾನ.
ಮೆಡಿಟೇಷನ್ಸ್, ನಾನು ಪ್ರತಿಯೊಂದು ವಿಡಿಯೋಲ್ಲೂ ಹೇಳ್ತಾ ಇರ್ತೀನಲ್ಲ, ಮೆಡಿಟೇಷನ್ ಮಾಡಿ ಮೆಡಿಟೇಷನ್ ಮಾಡಿ, ಬೆಳಗ್ಗೆ ಎದ್ದ ತಕ್ಷಣ ಮಾಡಿ, ರಾತ್ರಿ ಮಲಗೋವಾಗಲೂ ಮಾಡಿ ಅಂತ. ಅದು ಈ ರೀಸನ್ಗೇನೆ. ನಾವು ಹೆಚ್ಚಿಗೆ ಮೆಡಿಟೇಷನ್ಸ್ ಮಾಡಿದಷ್ಟು ನಮ್ಮ ವೈಬ್ರೇಷನ್ ಜಾಸ್ತಿ ಆಗ್ತಾ ಇರುತ್ತೆ. ವೈಬ್ರೇಷನ್ ಜಾಸ್ತಿ ಆದಷ್ಟು ನಮ್ಮಲ್ಲಿ ಪಾಸಿಟಿವಿಟಿ ಫುಲ್ ಸ್ಟ್ರಾಂಗ್ ಆಗಿ ಇರುತ್ತೆ. ಆಗ ಯಾವ ದುಷ್ಟಶಕ್ತಿನೂ ನಮ್ಮೊಳಗೆ ಪ್ರವೇಶ ಮಾಡೋಕ್ಕೆ ಆಗಲ್ಲ, ಯಾಕೆಂದರೆ ಆರಾ ಫುಲ್ಲು ಸ್ಟ್ರಾಂಗ್ ಆಗಿ ಇರುತ್ತೆ. ಸೊ ಈಗ ನಾನು ಹೇಳ್ದಂಥ ಪ್ರಕ್ರಿಯೆಗಳಲ್ಲಿ ನಿಮಗೆ ಯಾವ್ಯಾವುದು ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅದನ್ನೆಲ್ಲ ಮಾಡಿ ನಿಮ್ಮ ಆರಾನ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳಿ, ಕ್ಲೆನ್ಸ್ ಮಾಡ್ಕೊಳ್ಳಿ, ಲಾಕ್ ಮಾಡಿ ಇಟ್ಕೊಳ್ಳಿ. ಮತ್ತು ಯಾವ ದುಷ್ಟಶಕ್ತಿ ಕೂಡ ನಿಮ್ಮೊಳಗೆ ಪ್ರವೇಶ ಮಾಡಲ್ಲ. ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಯಾವುದೇ ಕಷ್ಟಗಳು ನಿಮ್ಮ ಹತ್ರ ಬರಲ್ಲ. ಬಂದ್ರೂ ಅದನ್ನು ನೀವು ಧೈರ್ಯವಾಗಿ ಚಾಲೆಂಜಿಂಗಾಗಿ ತಗೊಂಡು ಅದನ್ನು ನೀವು ಸರಿ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀರಾ. ಸೊ ನಿಮ್ಮ ಮೈಂಡ್ಸೆಟ್ಟನ್ನು ಯಾವಾಗಲೂ ಪಾಸಿಟಿವ್ ಆಗಿ ಇಟ್ಕೊಂಡಿರಿ, ಧೈರ್ಯವಾಗಿರಿ, ಯಾವುದಕ್ಕೂ ಕುಗ್ಗಬೇಡಿ, ಬಗ್ಗಬೇಡಿ. ಸೊ ಅರ್ಥ ಆಯ್ತಲ್ವಾ? ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು.